ಒಂದು ಹೆಸರು ಕೇಳಿರ್ಬೇಕು ನಾವು, ಸಿಂಧು ತಾಯಿ ಸತ್ಪ. ಸಿಂಧು ತಾಯಿಗೆ ಗಂಡ ಹೊಡೆದು ಹೊರಗೆ ಹಾಕಿದ್ದ. 2000 ಅನಾಥ ಮಕ್ಕಳನ್ನ ತಂದು ಜೋಪಾನ ಮಾಡಿದ್ಲು. ಮನೆಯಾಗಿದ್ರೆ ಎರಡು ಮಕ್ಕಳ ತಾಯಿ ಆಗ್ತಿದ್ದೆ, ದೇವರು ನನಗೆ 2000 ಮಕ್ಕಳ ತಾಯಿ ಆಗುವ ಸೌಭಾಗ್ಯ ಕೊಟ್ಟಾನ ಅಂತ ಹೇಳದ್ಲಾಕಿ ಸಿಂಧು ತಾಯಿ. ತಾಪ ಮಾಡ್ಕೋಬಾರದು, ಎಲ್ಲಾ ಮಕ್ಕಳು ನಮ್ಮ ಮಕ್ಕಳನ್ನು ಭಾವ ಬರಬೇಕು. ಅದಕ್ಕ ಒಂದು ಸತ್ಯ ಅರ್ಥ ಮಾಡ್ಕೋಬೇಕು. ಏನಂದ್ರ, ಮಕ್ಕಳು ಹೊಟ್ಟೆಯಾಗ ಹುಟ್ಟುದಿಲ್ಲ, ಮಕ್ಕಳು ಹೃದಯದೊಳಗೆ ಹುಟ್ಟುತ್ತಾರನ್ನುವ ಸತ್ಯ ಅರ್ಥ ಆತು. ಸುಖವೇ ಸುಖ ಅಷ್ಟ, ತಾಪ ಇಲ್ಲ ಮನಸ್ಸಿನ. ಇದು ತಾಪ ದುಃಖ. ಮನುಷ್ಯನಿಗೆ ಇದು ಗೊತ್ತಾಗಬೇಕು. ದೇವರು ಏನು ಕೊಟ್ಟಾನ ಸಂತೋಷ ಪಟ್ಟ ಬದುಕುವುದು. ಇನ್ನೊಂದು ಸಂಸ್ಕಾರ ದುಃಖ. ಸಂಸ್ಕಾರ ದುಃಖ ಅಂದ್ರ ದೇವರೆಲ್ಲ ಕೊಟ್ಟಿರ್ತಾನ, ಸುಮ್ಮನೆ ಹಿಂದೆ ನೆನೆಸ್ಕೊಂಡು ತಾಪ ಮಾಡ್ಕೊಳ್ಳೋದು ಮನಸ್ಸಿಗೆ ಅಷ್ಟೆ. ಎಲ್ಲ ಇರ್ತೈತಿ, ಉಣ್ಣಾಕ ತಿನ್ನಾಕ ಕೊಡಾಕ ಏನು ಕೊರತೆ ಇರುದಿಲ್ಲ. ಸುಮ್ ಹಿಂದಿಂದ ಹಂಗಾತ್ ಹಿಂಗಾತ್ ಹಳ್ಳಿ ಹಾಳಾತ್ ಗುಳಿ ಪಟ್ನಾತ್ ಅಂತ ನೆನಸ್ಕೊಂಡಳದು. ಊರ್ ಮುಂದೆ ಒಂದು ಪ್ಲಾಟ್ ಇರ್ತೈತಿ, ಅವರಪ್ಪ ಒಂದ್ 2 ಲಕ್ಷಕ್ಕೆ ಮಾರಿರ್ತಾನ ಅದನ್ನ, ಅಥವಾ ಇವನ ಕೈ ಮೇಲಾರ ಮಾರಿರ್ತಾನ. ಅದು ಊರ್ ಮುಂದೆ ಬಸ್ ಸ್ಟ್ಯಾಂಡ್ ಮುಂದಿನ ಪ್ಲಾಟ ಒಂದ್ 20 ವರ್ಷಕ್ಕೆ ಅದು 1 ಕೋಟಿದಾಗಿರ್ತೈತಿ. ಗಾಡಿ ಮ್ಯಾಲ ಹೋಗಾಗ ನಡ್ಕೊಂಡು ಹೋಗಾಗ ಗೆಳೆಯರಿಗೆಲ್ಲ ಹೇಳಿದ್, ಈಗ ನೋಡಿ ಇದು 1 ಕೋಟಿಗೆ ಹೋಗುತ್ತೆ, ಬರೀ ನಾ 2 ಲಕ್ಷಕ್ಕೆ ಮಾರಿ, ಇದು 1 ಕೋಟಿ ಆಗೈತಿ ನೋಡಿ, ಬರೀ 2 ಲಕ್ಷಕ್ಕೆ ಮಾರಿ ಹೋಗೈತಿ, ಈಗ ಮುಗ್ದೈತಿ, ಅದನ್ನ ಮುಂದೆ ಏನು ಮಾಡಂಗ ನೆನಪಿಸ್ಕೊಂಡು ದುಃಖ ಮಾಡ್ಕೊಳ್ಳಿ. ಲಗ್ನ ನಡೆದಿತ್ತು, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮರಿ ಮೊಮ್ಮಕ್ಕಳು ಬಂದಿದ್ರು. ಅಷ್ಟರು ಮೊಮ್ಮಕ್ಕಳ ಮದುವೆ ನಡೆದೈತಿ. ಮೊಮ್ಮಕ್ಕಳ ಮದುವೆ ಆಗ ಈಗ ಫೋಟೋ ಶೂಟ್ ಮಾಡೋದಿಲ್ಲ, ಫೋಟೋ ಶೂಟ್ ಅಂತ ಮಾಡ್ತಾರಲ್ಲ, ಅವು ಫೋಟೋ ಶೂಟ್ ನಡೆದಿತ್ತು. ಫೋಟೋ ತೆಗಿಬೇಕಂತ ಕ್ಯಾಮ್ರಾದವ್ ಕುಂತಿದ್ದ. ಮೊಮ್ಮಕ್ಕಳ ಮದುವೆಲ್ಲ ಮೊಮ್ಮಕ್ಕಳು ಸುತ್ತ ಕುಂತಿದ್ರು. ಅವ್ರದೇನು ಅಜ್ಜನ್ ನಡಬರ್ಕ್ ಕುಂದರ್ಸ್ಬೇಕು. ಅಜ್ಜನ್ ನಡಬರ್ಕ್ ಕುಂದರ್ಸಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲಾ ಸುತ್ತ ಕುಂತು ಏನು ವೈಭವ, ಎಲ್ಲರೂ ನಗದ ನಗದ. ಫೋಟೋ ತೆಗ್ಯಾವ ಎದುರು ನಿಂತಾನ, ಇದು ಮುದುಕಳಾಕತ್ತಿತ್ತು. ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆಶ್ಚರ್ಯ ಆತ, ಯಜ್ಜ ಇಷ್ಟು ಫೋಟೋ ಶೂಟ್ ನಡೆದೈತಿ, ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳೆಲ್ಲ ನಗಾಕತ್ತಾರ, ನೀ ಯಾಕೆ ಅಳಾಕತ್ತಿ? ಕಣ್ಣು ಒರೆಸುವಂತ ಮುದುಕಿದ್ರೆ ಬಹಳ ಚಲೋ ಆಗ್ತೈತಿ. ಆಕಿ ಹೋಗಿ 10 ವರ್ಷ ಆಗೈತಿ, ಜಲ್ದಿ ಬಾ ಅಂತ ಕರೆಯಾಕತ್ತಾಳ ಇವನಿಗೆ. ಇದು ನೆನಪಿಸ್ಕೊಂಡು ಅಳಾಕತ್ತೈತಿ. ಅಲ್ಲ, ಚಂದ ಇಷ್ಟು ಫೋಟೋ ಶೂಟ್ ನಡೆದೈತಿ, ಮಕ್ಕಳು ಮರಿ ಮೊಮ್ಮಕ್ಕಳು ಚಂದ ಅದಾವ, ನಕ್ಕೋತ್ ಒಂದು ಸ್ಮೈಲ್ ಕೊಟ್ಟು ಫೋಟೋ ತೆಗಿಬಾರ್ದ? ಮೊದಲ ಬಾಯಾಗ ಹಲ್ಲಿಲ್ಲ, ಒಂದು ಸ್ಮೈಲ್ ಕೊಟ್ಟು ಫೋಟೋ ತೆಗಿಸೋದು ಬಿಟ್ಟು ಇದು ಮುದುಕಿದ್ರ ಚಲೋ ಆಕಿತ್ತಂತ ಅಳಾಕತ್ತ. ಅವು ಹೊಸು ಅಂದ್ರು, ಅಜ್ಜಿಗೆ ತಾಪಾಗೈತಿ, ಮನ್ಯಾಗ ಒಯ್ದು ಬಿಟ್ಟು ಬರ್ರಿ ಅಂತ ಅದು ಕೂಡ್ಸ್ಬಿಟ್ರಲ್ಲ ಒಂದು.
ಇವ್ರು ಆರಾಮ್ ಕಮ್ಮು ಹೊಡ್ಯಾಕತ್ತಾರ, ಅಲ್ಲಿ ಯಾರು ಇಲ್ಲಿ ಒಂದ ಕುಂತ ಗೂಗಿ ಕುಂತಂಗ ಸುಮ್ ಚಂದ ನಕ್ಕೊಂತಿದ್ರಿ, ಎಲ್ಲರೂ ಕೂಡ ಇರ್ತಿತ್ತಲ್ಲ. ಇದು ತಾಪ ಸಂಸ್ಕಾರ ದುಃಖ ಅಷ್ಟ. ಹಿಂದಿಂದ ನೆನಸ್ಕೊಳ್ಳೋದು ಹಿಂದಳದಷ್ಟ. ಅದಕ್ಕ ಇದು ಸಂಸ್ಕಾರ ಹಿಂದಿಂದ ನೆನೆಸ್ಕೊಂಡು ತಾಪ ಮಾಡ್ಕೊಂತೈತಿ ಮನಸ್ಸ. ಒಂದು ಪರಿಣಾಮ ದುಃಖ, ತಾಪ ದುಃಖ, ಸಂಸ್ಕಾರ ದುಃಖ. ಅದಕ್ಕೆ ಮನುಷ್ಯ ಗೊತ್ತಿರ್ಬೇಕು, ಇವು ದುಃಖಗಳು ಬರ್ತಾವ ಹೋಗ್ತಿರ್ತಾವ, ಇಲ್ಲಿ ಹೆಂಗ ಬದುಕಬೇಕು. ಯಂ ಹಿ ನ ವ್ಯಥಯಂತೆ ಪುರುಷಂ ಪುರುಷರ್ಷಭ ಸಮ ದುಃಖ ಸುಖಂ ಧೀರಂ ಸೋ ಅಮೃತತ್ವಾಯ ಕಲ್ಪತೆ. ಯಾರ ಆನಂದವಾಗಿ ಇಲ್ಲಿ ಬದುಕ್ತಾರ ಈ ಭೂಮಿ ಮ್ಯಾಲ ಅಂದ್ರ ಎಷ್ಟು ಸುಂದರವಾಗಿ ಗೀತೆ ಬರೀತದ ನೋಡಿ. ಯಂ ಹೀನ ವ್ಯಥಯಂತೆ ಪುರುಷಂ ಪುರುಷರ್ಷಭ. ಇವನಿಗೆ ಪುರುಷ ಅನ್ನಬೇಕು. ಪುರುಷ ಅಂದ್ರೆ ಗಣಮಗ ಅಂತೀವಲ್ಲ, ಯಾರಿಗ್ ಗಣಮಗ ಅನ್ಬೇಕು ಅಂತ ಗೀತೆ ವ್ಯಾಖ್ಯಾನ ಮಾಡ್ತೈತಿ. ಏನು ಮೀಸಿ ಬಂದವರಿಗೆಲ್ಲ ಗಣಮಕ್ಳು ಅನ್ಬೇಕನ್? ಜೊಂಡಿಗ್ಯಾಗ ಮೀಸಿ ಬಂದಿರ್ತಾವ, ಗಣಮಗ ಅನ್ನಕ್ಕಾಗತ್ತ? ಈ ಬೆಕ್ಕಿಗೆ ಮೀಸಿ ಬಂದಿರ್ತಾವ, ಅದಕ್ ಗಣಮಗ ಅನ್ನಕ್ಕಾಗತ್ತ? ಅವ ಅಂತಾನ, ಯಂ ಹೀನ ವ್ಯಥಯಂತೆ ಪುರುಷಂ ಪುರುಷರ್ಷಭ. ಯಾವನಿಗೆ ಅನ್ಬೇಕು ಅಂದ್ರೆ ಜೀವನದ ಮೇಲೆ ಸುಖ ದುಃಖ ಸೋಲು ಗೆಲುವು ಮಾನ ಅಪಮಾನ ಏನ ಬರಲಿ ಅವುಗಳನ್ನು ಮೆಟ್ಟಿ ನಿಲ್ಲುವ ಛಲ ಯಾವನ ಎದೆಯೊಳಗೈತಲ್ಲ ಅವ ಪುರುಷರ್ಷಭ. ಹಿಂಗಿರ್ಬೇಕು ಮನುಷ್ಯ. ಇವು ಬರವ ಹೋಗವ ಅಷ್ಟೇ, ಬರ್ತಾವ ಹೋಗ್ತಾವ, ಇದು ಗೊತ್ತಿರ್ಬೇಕು ಮನುಷ್ಯ. ಇಲ್ಲಿ ನಾ ಅನ್ಕೊಂಡಂಗೆ ಏನು ಇರುದಿಲ್ಲ, ಜಗತ್ ಹೆಂಗೈತಿ ಹಂಗ ನಾವು ಹೊಂದ್ಕೋಬೇಕಾಗ್ತೈತಿ. ಸುಖ ದುಃಖಗಳು ಬರ್ಲಿ, ಸುಮ್ಮನ ನೋಡ್ಬೇಕು. ಈಗ ನಿಮ್ ಮನ್ಯಾಗ ತಕ್ಕಡಿ ಐತಿ, ಆ ತಕ್ಕಡಿಗೆ ನೋಡ್ರಿ ನೀವು. ನೀವು 1 ಕಿಲೋ ಬಂಗಾರ ತಗೋರಿ, 1 ಕಿಲೋ ಕಲ್ಲಿನ ಕಲ್ಲಿಡ್ರಿ. ತಕ್ಕಡಿ ಅಂದರೆ ಇದು ಬಂಗಾರ ಐತಪ್ಪ ಅಂತ ಹೇಳಿ ಒಂದ್ ಸ್ವಲ್ಪ ಕೆಳಗೇನಾರ ಬಂದೈತೇನೋ? ತಕ್ಕಡಿ ಅಂತೈತಿ, ನೀ ಬಂಗಾರರೇ ಇರು ಕಲ್ಲರೇ ಇರು, ನನ್ನ ದೃಷ್ಟಿಯೊಳಗೆ ಇಬ್ಬರು ಸಮಾನರು ಅಂತ ತೂಗುತೈತಿ. ಹಂಗ ಮನುಷ್ಯನ ಮನಸ್ಸು ತಕ್ಕಡಿ ಇದ್ದಂಗಿರಬೇಕು. ಸುಖವೇ ಬರಲಿ ದುಃಖವೇ ಬರಲಿ ನೀವಿಬ್ಬರು ಸಮಾನರು ಅನ್ನುವ ಭಾವ ಮನುಷ್ಯನೊಳಗಿರಬೇಕು. ಇದು ಸಿದ್ಧಾಂತ, ಇದು ಆಧ್ಯಾತ್ಮ. ಕಲಿಬೇಕಷ್ಟ ಮನುಷ್ಯ. ಏನೊಮ್ಮೆ ಹೆಚ್ಚ ಕಡಿಮೆ ಆಗ್ತಿರ್ತಾವ. ಒಂದು ಪುಸ್ತಕ ಐತಿ ಇಂಗ್ಲಿಷ್ನೊಳಗೆ, ಇಕಿಗಾಯಿ ಅಂತದರ ಪುಸ್ತಕದ ಹೆಸರು. ಈ ಇಕಿಗಾಯಿ ಪುಸ್ತಕ ಇದು ಜಾಪನೀಸ್ ಪುಸ್ತಕ ಐತಿ. ಆ ಪುಸ್ತಕದೊಳಗೆ ಒಂದು ಸುಂದರವಾದ ಮಾತು ಬರೀತಾರೆ. ಅದು ಮನುಷ್ಯ ಹೆಂಗ healthy and happy long living ಹೆಂಗ ಬದುಕಬೇಕು ಅಂತ ಪುಸ್ತಕ, ಇಕ್ಕಿಗಾಯಿ ಅದರ ಹೆಸರು.
ಅಲ್ಲೊಂದು ಸುಂದರವಾದ ಮಾತು ಬರೀತಾರೆ. ಒಬ್ಬ ಲೇಖಕ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ. ಏನು ಪ್ರಾರ್ಥನಾ ಮಾಡ್ತಾನಂದ್ರ, God, give me the grace to accept with serenity that which cannot be changed. Give me the courage to change that which should be changed. ಅವನ ಪ್ರಾರ್ಥನೆ ಎಷ್ಟದ್ಭುತ. ದೇವರೇ, ನಾನು ನಿನಗೆ ಏನು ಕೇಳಾಕತ್ತೀನಿ ಅಂದ್ರೆ, ಈ ಜಗತ್ತಿನಲ್ಲಿ ನನ್ನಿಂದ ಯಾವುದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲವೋ, ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿರದದ್ದನ್ನ ಸ್ವಚ್ಛ ಮನಸ್ಸಿನಿಂದ ಒಪ್ಪಿಕೊಳ್ಳುವ ಮನಸ್ಥಿತಿ ಕೊಡು ನನಗೆ. ನಾನು ಯಾವುದು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಬದಲಾವಣೆ ತರಲಿಕ್ಕೆ ಸಾಧ್ಯನೇ ಇಲ್ಲೋ, ಬದಲು ಮಾಡಕ್ ಆಗೋದಿಲ್ಲವೋ, ಅದನ್ನು ಸ್ವಚ್ಛ ಮನಸ್ಸಿನಿಂದ ಒಪ್ಪಿಕೊಳ್ಳುವ ಮನಸ್ಥಿತಿ ಕೊಡು ನನಗೆ. ಮತ್ತು ಯಾವುದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಐತಲ್ಲ, ಅದನ್ನು ಮಾಡುವ ಸಾಮರ್ಥ್ಯ ಕೊಡು ನನಗಂತ ಕೇಳ್ಕೊಂತಾನೆ. ಇದು ಇಕಿಗಾಯಿ. ಈ ಜಗತ್ತಿನೊಳಗೆ ಏನೈತಿ ಅಂದ್ರ, ಕೂಟ್ ಕೂಟ್ ಒಂದೆರಡು ನಿಮಿಷ ಕೊಡ್ರಿ, ಏನ್ ಅವಸರ ಇರುದಿಲ್ಲ, ಪ್ಲೀಸ್. ಎದ್ದು ಹೋಗ್ಬೇಡ್ರಿ, ಮುಗಿದ ಮೇಲೆ ಹೋಗ್ರಿ, ಏನ್ ಎಲ್ಲಿ ಅವಸರ ಇರೋದಿಲ್ಲ, ಎಲ್ಲಿಗೆ ಹೋಗ್ಬೇಕಾಗಿಲ್ಲ ನಾವು, ಅಂದ್ರೆ ಡಿಸ್ಟರ್ಬ್ ಭಾಳ ಆಗ್ತೈತಿ ಹೇಳ. ಇಕಿಗಾಯಿ ಬಗ್ಗೆ ಹೇಳ್ತಾ ಇದ್ದೆ ನಾನು. ಇಕಿಗಾಯಿ ಏನ್ ಹೇಳ್ತೈತಿ ಅಂದ್ರ, ಏನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಸಾವು ಐತಿ, ಸಾವು ನಮ್ಮಿಂದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳಿ ನಮಗ ಸಾವು ನಮ್ಮಿಂದ ತಪ್ಪಿಸ್ಲಿಕ್ಕೆ ಆಗ್ತೈತೇನೋ? ಅದಕ್ಕೆ ದೇವರೇ ಸಾವು ಬಂದೈತಲ್ಲ, ಇದನ್ನು ಒಪ್ಪಿಕೊಳ್ಳೋದು ಕೊಡು ಮನಸ್ಥಿತಿ. ಒಬ್ಬನು ಯಾರೋ ಯಮಧರ್ಮ ಬಂದಂತ, ಯಮಧರ್ಮ ಬಂದು ಒಂದು ಲಿಸ್ಟ್ ಹಿಡ್ಕೊಂಡು ಬಂದಂತ. ಅವ ಯಾಕೆ ಬಂದಿಯಪ್ಪ ಅಂತ ಕೇಳ್ದ. ಅವಾಗ ಯಮಧರ್ಮ ಹೇಳ್ದ, ನಿಂದು ಮುಗ್ದೈತಿ ಸಂತೆ, ನಿಂದ ಅಂತ್ಯಕಾಲ ಬಂದೈತಿ ನೋಡು, ಲಿಸ್ಟ್ನ್ಯಾಗ ಫಸ್ಟ್ ನಿಂದ ಹೆಸರೈತೆ. ಅವಾಗ ಅವ ಅಂದ, ಇಷ್ಟೆಲ್ಲ ಹೊಲ ಮನಿ ಎಲ್ಲ ಮಾಡೀನಿ, ಒಮ್ಮೆ ಹೋದ್ರೆ ಹೆಂಗ? ಇಲ್ಲಪ್ಪ ಸ್ವಲ್ಪ ಅವಕಾಶ ಕೊಡು ಅಂದ. ಅವ ಯಮಧರ್ಮ ಅಂದ, ನಾವು ಲಿಸ್ಟಿನ ಪ್ರಕಾರ ಒಯ್ಯೋರು, ಈ ಲಿಸ್ಟ್ನ್ಯಾಗ ಫಸ್ಟ್ ನಿಂದ ಹಿಟ್ ಲಿಸ್ಟ್ನ್ಯಾಗ ಅದೀನಿ, ಈಗ ಮೊದಲ ನಿನ್ನ ಹೆಸರೈತಿ, ನಮ್ಮಲ್ಲಿ ಕನ್ಸೆಷನ್ ಇಲ್ಲ. ಅವಾಗ ಅವ ಅಂದ, ಆತ್ ಬಿಡಪ್ಪ ಬಾ ಅಂತ ಹೇಳಿ ಯಮಧರ್ಮಗ ಆತು ಸ್ವಲ್ಪ ಅತಿಥಿ ಸತ್ಕಾರ ತಗೋ ಅಂತ ಕುಂದರ್ಸಿ ಹಾಲು ತಗೊಂಬಂದ. ಅದಕ್ಕೆ ಯಮಧರ್ಮಗ ಹಾಲು ಕೊಡ್ಲಿ ನೀವು ಮನುಷ್ಯ ಬರೀಕಿ ಅದ್ರಾಗ ಒಂದ್ ನಿದ್ದಿ ಗುಳಿಗೆ ಹಾಕಿ ಕೊಟ್ಟೆ ಬಿಟ್ಟು. ಅದು ಯಮ ಅದನ್ನು ಕುಡಿದು ಮುಕ್ಕೊಂತದ. 3 ತಾಸು ನಿದ್ದೆ ಹೊಡಿತಾ ಇವ ಅಷ್ಟ್ರೊಳಗೆ ಏನ್ ಮಾಡ್ದಂದ್ರ, ಇವಂದು ಲಿಸ್ಟ್ನ್ಯಾಗ ಮೊದಲಿತ್ತಲ್ಲ ಹೆಸರು, ಅವ ಚೇಂಜ್ ಮಾಡಿ ಕೆಳಗಿಟ್ಟಂತ. ಅವ 3 ತಾಸು ಆದ್ಮೇಲೆ ಯಮ ಎದ್ದ, ಏನಪ್ಪಾ ನಾನು ನಿದ್ದಿನ ನೋಡಿದ್ದಿಲ್ಲ, ನನಗ್ ನಿದ್ದಿ ಚಲೋ ಸುಖ ಕೊಡ್ತು, ನಿನಗ ನಿನ್ನ ಇದಕ್ ಸೇವಾಕ್ ನಾ ಮೆಚ್ಚಿನೇ ಮೆಚ್ಚಿ ಒಂದ್ ವರ ಕೊಡ್ತೀನಿ. ಏನ್ ಕೊಡ್ತೀನಿ ಅಂದ್ರ, ಮೊದಲು ನಿಂದ ಲಿಸ್ಟ್ ಏನಿತ್ತಲ್ಲ, ಲಿಸ್ಟ್ನ್ಯಾಗ ಮೊದಲಿತ್ತು, ಈಗ ಅದ್ರ ಪ್ರಕಾರ ಇಲ್ಲ, ಈಗ ಕೆಳಗಿನಿಂದ ಮ್ಯಾಲ ತಗೊಂಡ್ ಹೋಗ್ತೀನಿ ನೋಡಂತ.
ಇವ ತಂದು ಕೆಳಗಿಟ್ಟಿದ್ದು ತಂದು. ಈಗ ಮ್ಯಾಲಿನಿಂದ ಒಯ್ಯೋದಿಲ್ಲ, ಈ ಕೆಳಗಿನಿಂದ ಮೊದಲು ತಗೊಂಡು ಹೋಗ್ತೀನಿ ನೋಡ. ನೀ ಏನು ಮಾಡಿದ್ರೆ ಸಾವು ನಿನ್ನಿಂದ ಬದಲಾವಣೆ ಮಾಡಕ್ ಸಾಧ್ಯ ಐತೆ? ಸಾವು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಈ ಜಗತ್ತಿನಲ್ಲಿ ಯಾವುದು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲವೋ ಅದು ಬದಲಾವಣೆ ಆಗುವುದೇ ಇಲ್ಲ ನಮ್ಮ ಕಡೆ. ನೀವು ನೋಡಿ, ನೀವು ರಾಮಾಯಣ ಓದಿರಿ. ರಾಮಾಯಣದಲ್ಲಿ ವಸಿಷ್ಠ ಮಹರ್ಷಿಗಳು ನಾವು ಅನ್ಕೊಂಡಂಗೆ ಈ ಜಗತ್ತಿನೊಳಗೆ ಏನೂ ಆಗೋದಿಲ್ಲ, ಜಗತ್ತು ಹೆಂಗೈತೆ ಹಂಗ ನಾವು ಹೊಂದ್ಕೊಳ್ಳೋದು ಕಲಿಬೇಕಿಲ್ಲ ಅಷ್ಟೇ. ನಾವು ಅನ್ಕೊಂಡಂಗೆ ಏನೂ ಆಗೋದಿಲ್ಲ, ಜಗತ್ತು ಹೆಂಗಿದೆಯೋ ಹಂಗ ಹೊಂದ್ಕೊಳ್ಳೋದು ಕಲಿಬೇಕು. ಮನುಷ್ಯ ರಾಮನ ಪಟ್ಟಾಭಿಷೇಕ ಮಾಡಬೇಕಂತ ವಸಿಷ್ಠ ಮಹರ್ಷಿಗಳ ಮಿತಿ ತೆಗೆದ್ರು. ವಸಿಷ್ಠ ಮಹರ್ಷಿಗಳ ಮಿತಿ ತೆಗೆದ್ರು. ವಸಿಷ್ಠ ಮಹರ್ಷಿಗಳ ಮಿತಿ ತೆಗೆದ್ರೆ ರಾಮನ ಪಟ್ಟಾಭಿಷೇಕದ ದಿನ ಫಿಕ್ಸ್ ಆಯ್ತು. ರಾಮನಿಗೂ ಅಯೋಧ್ಯದ ಪುರದ ಒಡೆಯಾಗಬೇಕಂತಿತ್ತು, ಪ್ರಜೆಗಳಿಗಿತ್ತು, ತಂದೆ ದಶರಥನಿಗಿತ್ತು, ಹೆಂಡತಿ ಸೀತೆಗಿತ್ತು. ಆದ್ರೆ ಅದೇ ದಿವಸ ರಾಮ ವನವಾಸಕ್ಕೆ ಹೋಗದು ಬಂತು. ರಾಮನ ಇಚ್ಛೆನೂ ಪೂರ್ಣ ಆಗ್ಲಿಲ್ಲ, ವಸಿಷ್ಠರ ಇಚ್ಛೆ ಪೂರ್ಣ ಆಗ್ಲಿಲ್ಲ, ಭರತನ ಇಚ್ಛೆ ಪೂರ್ಣ ಆಗ್ಲಿಲ್ಲ, ದಶರಥನ ಇಚ್ಛೆನೂ ಪೂರ್ಣ ಆಗ್ಲಿಲ್ಲ. ಕೊನೆಗೆ ಅಯೋಧ್ಯೆ ಆಳಿದ್ದ ರಾಮಲ್ಲ, ಸುಮ್ಮನೆ ಎರಡು ಕಟ್ಟಿಗೆಯ ಪಾದುಕೆ 12 ವರ್ಷ ಅಯೋಧ್ಯೆ ಆಳತ್ತಲ್ಲ. ಇದು ಜಗತ್ತು ನಾವು ಅನ್ಕೊಂಡೇನ, ಇದು ಜಗತ್ತು ಹೆಂಗಿರ್ತೈತಿ ಹಂಗ ಹೊಂದ್ಕೊಳ್ಳುವುದನ್ನು ನಾವು ಕಲಿಬೇಕಷ್ಟೇ. ಇಲ್ಲ, ನಾವು ಅನ್ಕೊಂಡಂಗೆ ಏನೂ ಆಗೋದಿಲ್ಲ. ಅದಕ್ಕೆ ಜಗತ್ತು ಹೆಂಗಿರ್ತೈತಿ, ಅಕ್ಸೆಪ್ಟ್ ವಿತ್ ಸಿರೆನಿಟಿ. ಏನು ನಡೀತೈತಲ್ಲ ಅದನ್ನ ಹಂಗ ಹೊಂದ್ಕೊಳ್ಳೋದು ಕಲಿಬೇಕು ಮನುಷ್ಯ ಈ ಜಗತ್ತಿನಲ್ಲಿ. ಅದು ಜೀವನ. ಏನು ದೇವರೊಂದು ಜೀವನ ಕೊಟ್ಟನಲ್ಲ, ಚಂದ ಉಂಡ ತಿಂದ ಸಂತೋಷ ಪಟ್ಟು ಹೋಗ್ಬೇಕು ಮನುಷ್ಯ ಅಷ್ಟೇ. ಏನ್ ಹತ್ತ ಹತ್ತ ಹತ್ತು ಈಗ ನೋಡು, ಮಠಕ್ಕೆ ಹೋದಾಗ ಯಾವಾರ ಬರ್ತಿರ್ತಾವ ಮಂದಿ ವಯಸ್ಸಾಗಿದ್ದು, ಬಂದವರ ಕೈ ಹಿಡಿದು ಯಪ್ಪ ನನ್ನ ಕರ್ಕೋ ನೀನು ಒಟ್ಟ, ಕೈ ಹಿಡಿದ್ರೇನ ಯಪ್ಪ ನೀ ಕರ್ಕೋ ನನಗೆ ಒಟ್ಟ ಅಂತಿರ್ತಾರ ಅವ್ರು. ನಾ ಭಾಳ ಸಲ ಹೇಳ್ತಿರ್ತೀನಿ, ಇವ್ರೇನ್ ಈ ಮಂದಿ ಐತಲ್ಲ ಇದು ಭಾಳ ಡೇಂಜರ್ ಝೋನ್, ಇವ್ರು ಹೋಗೋರಲ್ಲ ಯಾರು ಕಳ್ಸೋರು ಇವ್ರೆಲ್ಲ. ಏನ್ ಕರ್ಕೋ ಕರ್ಕೊ ಮ್ಯಾಲ ಹೋಗಿ ಏನ್ ಮಾಡಕ್ಕಿಲ್ಲಿ, ಇಲ್ಲೆಷ್ಟ್ ಚಂದ ದೇವ್ರು ಕೊಟ್ಟಾನಲ್ಲ, ಅದಕ್ಕೆ ಇರ್ಬೇಕು. ದೇವ್ರು ಏನು ಚಂದ ಕೊಟ್ಟಾನ, ಕಷ್ಟ ಸುಖ ಬರವಲ್ಲ. ಮನುಷ್ಯಾಗ ದುಃಖಗಳು ಬರಬೇಕು, ಕಷ್ಟಗಳು. ನಾವೇನಂತೀವಿ ದೇವರಿಗೆ ನಮ್ಮ ಪ್ರಾರ್ಥನಾ ಅಂದ್ರ ಒಟ್ಟ ನಮಗ್ ದುಃಖ ಬರಬಾರ್ದು ನೋಡಪ್ಪ, ಸುಖ ಇರ್ಬೇಕು ಯಾವಾಗ್ಲೂ. ಸುಖ ಅಂದ್ರೆ ಏನ್ ತಿಳ್ಕೊಂಡಿವಿ ನಾವು? ಸುಖ ಅಂದ್ರೆ ಒಟ್ಟ ಮನ್ಯಾಗ ಕುರ್ಚಿ ಮ್ಯಾಲ ಸೋಫಾ ಸೆಟ್ ಮ್ಯಾಲ ಕೂಡ್ಬೇಕು, ಟಿವಿ ಧಾರಾವಾಹಿ ಹಚ್ಬೇಕು, ಸುಸ್ಲಾ ಬಜಿ ತಿನ್ಕೋಂತ ಸುಮ್ಮ ಕುಂದಿರ್ಬೇಕು ಅಂದ್ರ ಆರಾಮ್. ಅಂದ್ರ ಸೋಫಾ ಸೆಟ್ ಮ್ಯಾಲ ಇಷ್ಟು ಕುಂತ್ರ ಆರಾಮ್, ಈ ಕಡೆನೂ ಹೊಳ್ಳಂಗಿಲ್ಲ ಈ ಕಡೆನೂ ಹೊಳ್ಳಂಗಿಲ್ಲ, ಇಷ್ಟ ಕುಂತ್ರ ಆರಾಮ್ ಅಂದ್ರ ಮತ್ತ ಕುಣ್ಯಾಗ ಹೆಣನು ಈ ಕಡೆನೂ ಹೊಳ್ಳಲ್ಲ ಈ ಕಡೆನೂ ಹೊಳ್ಳಲ್ಲ, ಅವು ಆರಾಮ. ಅಂದ್ರ ಈ ಕಡೆನೂ ಹೊಳ್ಳೋದಿಲ್ಲ ಈ ಕಡೆನೂ ಹೊಳ್ಳೋದಿಲ್ಲ, ಇಷ್ಟ ಕುಂದ್ರ ಆರಾಮ್ ಅಂದ್ರ ಮನುಷ್ಯನಿಗೆ ಹೆಣ ಇದ್ದಂಗವ ಅಂತ. ಯಾರ ಜೀವನದಲ್ಲಿ ಕಷ್ಟಗಳಿಲ್ಲ, ದುಃಖವೇ ಇಲ್ಲ, ಅವ ಹೆಣ ಇದ್ದಂಗಂತ. ಯಾರ ಜೀವನದಲ್ಲಿ ಕಷ್ಟಗಳದಾವ, ಅಪಮಾನಗಳದಾವ, ಅವ ಇನ್ನೂ ಜೀವಂತದಾನಂತ. Risk is the only guarantee of life.
ಬರ್ತಾವ ಒಮ್ಮೆ ಕಷ್ಟಗಳು ಬರ್ತಾವ, ಒಮ್ಮೆ ದುಃಖ ಬರ್ತೈತಿ, ಎದುರಿಸುವ ಕಲಾ ಗೊತ್ತಿರಬೇಕು ಮನುಷ್ಯ ಕಷ್ಟ. ಒಂದು ಸಣ್ಣ ಹೂವ ಇತ್ತು, ಒಂದು ಬಳ್ಳಿಯೊಳಗ ಹೂವು ಅರಳಿತ್ತು. ಆ ಹೂವ ಏನ್ ಮಾಡಿತ್ತು, ಒಂದು ಬೆಳಿಗ್ಗೆ ಅರಳಿದಾಗ ಮನುಷ್ಯ ಬಂದು ಕೇಳಿದ್ನಂತ ಹೂವಿಗೆ, ಅಲ್ಲ ನಿನ್ನ ಆಯುಷ್ಯರ ಎಷ್ಟು, ಇವತ್ತು ಬೆಳಿಗ್ಗೆ ಅರಳಿ ಸಾಯಂಕಾಲ ಆದ ಕೂಡಲೇ ಸತ್ತು ಹೋಗಿಬಿಡ್ತಿ, ಒಂದು ಬೆಳಿಗ್ಗೆ ಅರಳಿ ಸಾಯಂಕಾಲ ಆದ ಕೂಡಲೇ ಸತ್ತು ಹೋಗ್ತೀಯಲ್ಲ, ಒಂದ ದಿವಸ ನಿನ್ನ ಆಯುಷ್ಯ, ಆದ್ರೂ ಬೆಳಿಗ್ಗೆ ಎದ್ದು ಎಷ್ಟು ನಗತಿಯಲ್ಲ, ದೇವ್ರು ನನಗೆ 100 ವರ್ಷ ಕೊಟ್ಟಾನ ಆದ್ರೂ ನಗ್ಲಿಲ್ಲ ನಾನು. ಒಂದ ದಿವಸ ನಿನ್ನ ಆಯುಷ್ಯ ಬೆಳಿಗ್ಗೆ ಅರಳಿ ಸಾಯಂಕಾಲ, ಬೆಳಿಗ್ಗೆ ಸೂರ್ಯೋದಯದೊಂದಿಗೆ ಅರಳಿ ಮಣ್ಣಲ್ಲಿ ಮಣ್ಣಾಗುವ ನಿನಗೆ ಎಷ್ಟು ಖುಷಿ ಅಲ್ಲ, ಬೆಳಿಗ್ಗೆ ಎದ್ದು ಕೂಡಲೇ ನಗತ್ ನೀನು, ನಿನ್ನ ಮುಖ ನೋಡ್ಬೇಕು ಅನ್ನಿಸ್ತೈತಿ, ಬೆಳಿಗ್ಗೆ ಎದ್ದು ಕೂಡಲೇ ನನ್ನ ಮುಖ ಯಾರು ನೋಡೋದಲ್ಲ. ಅವಾಗ ಹೂ ಹೇಳುತ್ತು, ಮನುಷ್ಯ ಕೇಳಿದ, ಒಂದೇ ದಿನದಲ್ಲಿ ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗುವ ಹೂವೇ, ನಿನ್ನ ಮುಖದ ಮೇಲಿರುವ ಕಳೆ ನನ್ನ ಮುಖದ ಮೇಲೆ ಯಾಕಿಲ್ಲ? ನಿನಗ್ ಗೊತ್ತೈತಲ್ಲ ಈ ಸತ್ಯ, ಸಾಯಂಕಾಲ ಆದ ಕೂಡಲೇ ಮಣ್ಣೊಳಗೆ ಬಿದ್ದು ಮಣ್ಣಾಗ್ತಿ ಸಾವಾಗ್ತೈತಂತ ಗೊತ್ತಿದ್ರು ಬೆಳಿಗ್ಗೆ ನಗುತ್ತಿರ್ತೀಯಲ್ಲ ನೀನು. ಅವಾಗ ಹೂವ ಮನುಷ್ಯ ಹೇಳ್ತಂತ, ಗೊತ್ತಿದೆ ಮನುಷ್ಯನೇ ನನಗೆ, ಸಾಯಂಕಾಲ ಆದ ಕೂಡಲೇ ನನ್ನ ಸಾವು ಬರ್ತೈತನ್ನುವ ಸತ್ಯ ಗೊತ್ತಿದ್ರು ಬೆಳಿಗ್ಗೆ ನಾನು ನಗುತ್ತಿರ್ತೀನಿ. ಯಾಕೆ ನಗುತ್ತಿರ್ತೀನಿ ಅಂದ್ರ, ಸಾಯಂಕಾಲ ಆದ ಕೂಡಲೇ ಬಾಡ್ತೀನಿ, ಬಾಡಿ ಕೆಳಗೆ ಬೀಳ್ತೀನಿ, ಮಣ್ಣಲ್ಲಿ ಬೀಳ್ತೀನಿ, ಮಣ್ಣಲ್ಲಿ ಮಣ್ಣಾಗ್ತೀನಿ, ಮಣ್ಣಿನೊಳಗೆ ಗೊಬ್ಬರವಾಗ್ತೀನಿ, ಗೊಬ್ಬರದ ರಸವಾಗಿ ಇದೇ ಬಳ್ಳಿಯ ಬೇರಿಗೆ ಬರ್ತೀನಿ, ಬೇರಿನಿಂದ ಬೊಡ್ಡೆಗೆ ಬರ್ತೀನಿ, ಬೊಡ್ಡೆಯಿಂದ ಟೊಂಗೆಗೆ ಬರ್ತೀನಿ, ಟೊಂಗೆಗೆ ಬಂದು ಮುತ್ತ ಮುಗದೊಂದು ದಿನ ಇನ್ನೊಂದು ದಿನ ಇದೇ ಬಳ್ಳಿಯ ಹೂವಾಗಿ ಅರಳುವ ಭರವಸೆ ಇಟ್ಟುಕೊಂಡಿನಲ್ಲ, ಅದಕ್ಕೆ ನಗುತ್ತಿರ್ತೀನಿ ನಾನು ಯಾವಾಗ. ಇದು ಹೂವಿನ ಬದುಕು. ಅಕ್ಕ ಮಹಾದೇವಿ ಅನ್ಲಿಲ್ಲೇನು, ಎಷ್ಟು ಚಲೋ ಅಂದ್ಲಕ್ಕಿ ಅಕ್ಕ ಮಹಾದೇವಿ. ಆನು ಪರಮ ಸುಖಿಯಾದೆ ಅಂದ್ಲಿ. ಏನೂ ಇರ್ಲಿಲ್ಲ ಆಕೆ ಹತ್ರ, ಏನು ಇದ್ದ ಆ ಪಟ್ಟದರಸಿಯ ಪದವಿ ಬಿಟ್ಟು ಬಂದಿದ್ಲು, ಆದ್ರೂ ಆನು ಸುಖಿಯಾದೆ ಅಂದ್ಲಿ. ಏನಿತ್ತಿರಾಕ ಬಟ್ಟಿತ್ತ, ಅರಮನೆ ಇತ್ತ, ಏನೂ ಇಲ್ಲ. ಅಕ್ಕಿ ಅಂತಾಳ, ಸುಖವಾಗಿರ್ಬೇಕಾದ್ರೆ ಏನೂ ಇಲ್ಲ, ದೇವ್ರೆಷ್ಟು ಚಲೋ ಮಾಡ್ಯಾನ ಅಂದ್ರ ಹಸಿವಾತು ಭಿಕ್ಷಾ ನೀಡ್ತಾರ ಜನ, ಭಿಕ್ಷಾನ್ನಗಳುಂಟು. ನೀರಡಿಕಾತು ಕೆರೆ ಬಾವಿಗಳದಾವ, ಅಲ್ಲಿ ಹೋಗಿ ಕುಡಿತೀನಿ. ನಿದ್ದೆ ಬಂತು ಎಲ್ಲರ ಹಾಳು ದೇಗಲಗಳದಾವ ಮುಕ್ಕೊಂತೀನಿ. ಜನರಿಗೆ ಮಾತಾಡಿಸ್ತೀನಿ, ಅವ್ರು ಮಾತಾಡಿದ್ರ ಮಾತಾಡ್ತೀನಿ, ಅಕಸ್ಮಾತ್ ಅವ್ರು ಮಾತಾಡದೆ ಇದ್ರ ಸಾಕ್ಷಾತ್ ದೇವ ಚನ್ನ ಮಲ್ಲಿಕಾರ್ಜುನನ ಜೊತೆಗೆ ಮಾತಾಡ್ತೀನಿ. ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ. ಏನ್ ಈ ಜನರು ಮಾತಾಡಿದ್ರ ಬಿಟ್ರೆ ತಗೊಂಡು ಏನಾಗಬೇಕಾಗೈತಿ ನಾನು? ನನ್ನ ಜೊತೆ ದೇವರ ಮಾತಾಡುವಾಗ ಮಂದಿ ಮಾತು ತಗೊಂಡು ನಾ ಏನು ಮಾಡ್ಲಿ ಮನುಷ್ಯನೇ, ಸುಖವಾಗಿರುವುದನ್ನು ಕಲಿಬೇಕಷ್ಟೆ. ನೆನಪುಳಿತಲ್ಲ. ಇಷ್ಟು ಸುಖ ಜೀವನದಲ್ಲಿ ಬಹಳ ಮುಖ್ಯ, ಗೊತ್ತಿರಬೇಕು. ಸುಖ ಪ್ರಾಪ್ತಿ ಪ್ರಕೃತಿಯ ಮಧ್ಯದೊಳಗಿರ್ತೈತೆ ಅನ್ನೋದು.
ಒಂದು ಸಣ್ಣ ಸೂಚನೆ ಏನಂದ್ರ, ನೀವು ಯಾರಿಗೆ ಹೋಗ್ಬೇಕಾಗಿರ್ತೈತಿ ಹಿಂದೆ ಕುಂದ್ರಿ. ಅಂದ್ರ ಹೇಳುವಾಗ ಡಿಸ್ಟರ್ಬ್ ಆಗ್ತೈತಿ, ಮಗ್ಲಿದ್ದವ್ರಿಗೆ ಡಿಸ್ಟರ್ಬ್ ಆಗ್ತೈತಿ. ಒಂದು ತಾಸು ನಿಮಗೆ ಸಮಯ ಹೆಚ್ಚು ಅಂದ್ರೆ ಬೇಕಾದ್ರೆ ಒಂದು 10-15 ನಿಮಿಷ ಕಡಿಮೆ ಮಾಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಅಂದ್ರೆ ವಿಷಯ ಹೇಳುವಾಗ ಭಾಳ ದಿವ್ಸಕ್ಕೆ ನೀವು ನಾವು ದೂರಿಂದ ಬಂದೀವಿ, ಮತ್ತೆ ಬರ್ತೀವಿ ಹೆಂಗೆ ಗೊತ್ತಿಲ್ಲ, ನೀವು ಇಷ್ಟು ಆಸಕ್ತಿಯಿಂದ ಕೇಳಾಕ ಕುಂತೀರಿ. ಎಷ್ಟು ಚಲೋ ಜನ ನೋಡು ನೀವು, ನಮಗೆ ಎಷ್ಟು ಶಾಂತ ಕುಂತೀರಿ ನೀವೆಲ್ಲ. ನಮಗೆ ಸ್ವಾಮಿಗಳಿಗೆ ನಮಗೆ ಅನಿಸ್ತಿರ್ತೈತಿ ಇಷ್ಟು ಕುರ್ಚಿ ಮೇಲೆ ಕುಂತ್ರು ಇನ್ನೊಂದು ಸ್ವಲ್ಪ ಎತ್ತರ ಇದ್ರೆ ಬೇಷಿತ್ತಂತ ಅನಿಸ್ತಿರ್ತೈತಿ ನಮಗೆ. ಕೆಳಗೆ ಕುಂತ್ರು ಎಷ್ಟು ಸಮಾಧಾನದಿಂದ ಕುಂತಿರಲ್ಲ, ಇದು ಅಧ್ಯಾತ್ಮ, ಇದೇ ಧರ್ಮ ಅಷ್ಟೇ. ಇದಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ. ಈ ಸಮಾಧಾನವೇ ನಮ್ಮ ಜೊತೆಗೆ ಒಯ್ಯುವುದಲ್ಲ ನಾವು. ಅದಕ್ಕೆ ಯಾರಿಗೆ ಹೋಗುವುದಿದೆ, ಅವಸರ ಇದೆ, ಪ್ರಶ್ನೆ ಇಲ್ಲ, ಸ್ವಲ್ಪ ಹಿಂದೆ ಕುಂದ್ರಿ ಅಷ್ಟೇ. ಯಾರು ಅಂದ್ರೆ ನೀವು ಎದ್ದೆದ್ದು ಹೋಗೋದ್ರಿಂದ ಬಹಳ ಡಿಸ್ಟರ್ಬ್ ಆಗ್ತೈತಿ, ಹೇಳೋರಿಗೆ ಡಿಸ್ಟರ್ಬ್, ಮಗ್ಲಿದ್ದವ್ರಿಗೆ, ಅದಕ್ಕೆ ಅನ್ಯಥಾ ಭಾವಿಸಬಾರ್ದು. ಆಮೇಲೆ ದಯವಿಟ್ಟು ಯಾರು ಹಳ್ಳಿಗಳಿಗೆ ಹೋಗ್ತಿರಲ್ಲ, ನಿಮ್ಗೆ ಕೈ ಮುಗಿದ ಪ್ರಾರ್ಥನೆ ಏನಂದ್ರೆ ಸಾವಕಾಶವಾಗಿ ಹೋಗ್ಬೇಕು. ನಿಮ್ಮಲ್ಲಿ ರೋಡ್ಗಳೆಲ್ಲ ಹೆಚ್ಚು ಕಡಿಮೆ ಅದಾವ, ಸಾವಕಾಶವಾಗಿ ಹೋಗ್ಬೇಕು. ಟೂ ವೀಲರ್ನವರು ಅದು ಸಮಾಧಾನದಿಂದ ಹೋಗ್ರಿ ಅಷ್ಟೇ. ಏನು ಒಂದು 10 ನಿಮಿಷ ಲೇಟ್ ಆಗ್ಬೋದು ಅಷ್ಟೇ ಅಲ್ಲ, ಅದಕ್ಕೆ ಸಾವಕಾಶವಾಗಿ ಹೋಗ್ರಿ. ತಮಗೆಲ್ಲ ಶರಣು ಶರಣ.